ಕುದುರೆಮುಖ ಇದೇ ಮೂಲ ನಿವಾಸಿ ನಾನು. ಈಗ ಇಲ್ಲಿ ಕುದುರೆಮುಖ ಸಾಧಾರಣ 2005ರಿಂದನೇ ಕ್ಲೋಸ್ ಆಗಿತ್ತು.
ಈಗ ನಮ್ಮ ಗೆಳೆಯರು ಬಂದಿದ್ದಾರೆ ಇವತ್ತು ಗಂಗಡಿಕಲ್ಲು ಟ್ರೆಕ್ಕಿಂಗ್ ಹೋಗ್ಬೇಕಂತ, ಮತ್ತು ಅವ್ರ ಸಂಗಡಿಗರ ಅಧ್ಯಾಪಕರೆಲ್ಲ ಬಂದಿದ್ದಾರೆ. ಧನ್ಯವಾದಗಳು.
ಈ ಒಂದು ಜಾಗ ಏನಿದೆ, ಇಲ್ಲಿ ಭಗವತಿ ಅಂತ ಹೇಳಿ ಒಂದು ದೇವರಿದೆ. ನೀವು ಕುದುರೆಮುಖ ಮತ್ತೆ SK border ಮಧ್ಯದಲ್ಲಿ ಇದಿದೆ. ಪ್ರತಿಯೊಬ್ಬರು ವೆಹಿಕಲ್ ಹೋಗೋರು ನಿಲ್ಲಿಸ್ಬಿಟ್ಟು ಹೋಗ್ತಾರೆ. ಕುದುರೆಮುಖದಲ್ಲಿರುವಂತಹ ಗಂಗಡಿ ಕಲ್ಲಿಗೆ ಬರ್ತಾ ಇದೀವಿ. ಯಾಕಂದ್ರೆ ಈ ಜಾಗಕ್ಕೆ ಮೊದಲು ನಾವು 2-3 ಸಲ ಬಂದಿದ್ದು, ಅವಾಗ ಈ ತರ ಯಾವುದೇ ಸಿಸ್ಟಮ್ಯಾಟಿಕ್ ಇರ್ಲಿಲ್ಲ. ಇವತ್ತು ನಮ್ಮ ಸ್ನೇಹಿತರ ಜೊತೆ ಎಲ್ಲ ಬಂದಿದೀವಿ.
ಇಲ್ಲಿ ಹೋಗುವಂತ ರೂಲ್ಸ್ ಹೇಳ್ತೀನಿ ನೋಡಿ. ಪ್ಲಾಸ್ಟಿಕ್ಗಳನ್ನ ನಾವು ಅಲೋ ಮಾಡುವಂತಿಲ್ಲ. ಆಮೇಲೆ ಪಥ ಬಿಟ್ಟು ಹೋಗೋಗಿಲ್ಲ, ಗೈಡ್ ಜೊತೆಗೆ ಇರಬೇಕು. ಆಮೇಲೆ ಇದು ನಮ್ಮ ವಿಶ್ವ ಪಾರಂಪರಿಕ ತಾಣವಾಗಿದೆ ಗಂಗಡಿಕಲ್ಲು.
ಅದು ತುಂಬಾ ಇಳಿಜಾರು ಮತ್ತೆ ಹತ್ತೋಗ್ಬೇಕು, ಬರುವಾಗ ಇಳಿದು ಬರ್ಬೇಕು. ಇಲ್ಲ, ಸೈಡಿಂದ ಗುಡ್ಡ ಸೈಡ್ ಕಾಡೆ ಹೋಗಿದ್ರೆ ಪಕ್ಕದಲ್ಲಿ ರಸ್ತೆ ಇದೆ. ಮೊದಲು ಕಾಲ್ದಾರಿ ಇತ್ತು, ಈಗ ರಸ್ತೆ ಮಾಡಿದೆ ಅರಣ್ಯ ಇಲಾಖೆಯಿಂದ. ನಾನು ಅದು ಆಮೇಲೆ ನಲ್ಲಿಬಿಡಲ್ಲಿ ವಿಶ್ವನಾಥ್ ಅಂತಿದ್ದ, ನಾವು ಮೊದ್ಲು ಹೋಗಿ ಟಾಪ್ ಹತ್ತಿದ್ದು. ನಮಗೆ ದಾರಿ ಗೊತ್ತಿಲ್ಲ, ಒಟ್ಟು ಗುಡ್ಡ ಹತ್ತದ ಒಂದೇ.
ನನ್ನ ಹೆಸರು ರವಿ ಅಂತೇಳಿ, ಕುದುರೆಮುಖ ಇದೇ ಮೂಲ ನಿವಾಸಿ ನಾನು. ಈಗ ಇಲ್ಲಿ ಕುದುರೆಮುಖ ಸಾಧಾರಣ 2005ರಿಂದನೇ ಕ್ಲೋಸ್ ಆಗಿತ್ತು. ಯಾವುದೇ ಥರದ್ದು ಆ್ಯಕ್ಟಿವಿಟೀಸ್ಗಳು ಇಲ್ಲಿ ಕುದುರೆಮುಖದಲ್ಲಿ ನಡೀತಿರ್ಲಿಲ್ಲ. ಈಗೇನೋ ಕುದುರೆಮುಖ ಅರಣ್ಯ ಒಂದು ಇಲಾಖೆಯಿಂದ ಈ ಕುದುರೆಮುಖ ಮತ್ತು ಗಂಗಡಿಗಲ್ಲು, ಕುರೆಂಜಲ್ಲು, ನೇತ್ರಾವತಿ ಈ ಥರ ಒಂದು 4 ಪೀಕ್ ಇದೆ ಇಲ್ಲಿ. ಇದರಲ್ಲಿ ಎಲ್ಲ ಥರದ ಜನಗಳು ಹೊರಗಡೆಯಿಂದ ಇಡೀ ನಮ್ಮ ಕರ್ನಾಟಕ ಒಂದಲ್ಲ, ಇಡೀ ನಮ್ಮ ದೇಶದಿಂದನೇ ಎಲ್ಲ ಥರದವರು ಬಂದು ಈ ಒಂದು ಪರಿಸರವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ನಾವು ಟ್ರೆಕ್ಕಿಂಗ್ ಗೈಡಿಗಾಗಿ ಇದ್ದೀವಿ ಈ ಕುದುರೆಮುಖದಲ್ಲಿ. ಇಲ್ಲಿ ಸುಮಾರು ಒಂದು 100, 150, 200 ಜನ ಟ್ರೆಕ್ ಗೈಡ್ಗಳು ಈ ಒಂದು ಪ್ರದೇಶದಲ್ಲಿ ಇದ್ದಾರೆ. ಎಲ್ಲರಿಗೂ ಒಂದು ಉದ್ಯೋಗನೂ ಆಗಿದೆ. ಎಲ್ಲ ಒಂದು 10 ಜನ ಮೆಂಬರ್ಗಳು ಒಂದೊಬ್ಬೊಬ್ಬ ಒಂದು ಕರ್ಕೊಂಡು ಹೋಗ್ತಾರೆ ಒಬ್ಬ ಗೈಡ್ಗಳನ್ನ. ಅವರಿಗೆ ಈ ಪರಿಸರದ ಬಗ್ಗೆ ಎಲ್ಲ ವರ್ಣನೆ ಮಾಡ್ತಾರೆ. ಹಾಗಾಗಿ ನಮಗೆ ಕುದುರೆಮುಖ ಇದೊಂದು ಫಾರೆಸ್ಟ್ ಇಲಾಖೆಯಿಂದಾಗಿ ಈಗ ಮೋಸ್ಟ್ಲಿ ಒಂದಿಷ್ಟು ಜನಸಂಖ್ಯೆನಾರು ಬಂದು ಹೋಗುವಂಥ ಒಂದು ಸಿಚುವೇಶನ್ ಶುರುವಾಗಿದೆ. ಹಾಗೆ ಎಲ್ಲ ಥರದವರು ಇನ್ನೂ ಬಂದು ಹೆಚ್ಚು ಜನ ಇದಾದರೆ ನಮ್ಮ ಕುದುರೆಮುಖನು ಇಂಪ್ರೂವ್ಮೆಂಟ್ಸಿಗೆ, ಇಲ್ಲೂ ಲೋಕಲ್ಸಿಗೆಲ್ಲ ಸ್ವಲ್ಪ ಜನ ಏನಾರು ಬರ್ತಾರೆ, ಉದ್ಯೋಗ ಆಗ್ತಾ ಇದೆ. ಹಾಗಾಗಿ ಇನ್ನೂ ಜನ ಬರಲಿ ಅನ್ನೋದು ನಮ್ಮ ಒಂದು ಅಪೇಕ್ಷೆ. ಇನ್ನೂ ಪ್ಲೇಸ್ಗಳು ತುಂಬ ಇದ್ದಾವೆ. ಇನ್ನು ಹೊರಗಡೆಯೂ ಇಂತಿಂಥ ತಾಣಗಳನ್ನ ಬೇರೆ ಹುಟ್ಟು ಹಾಕಿದ್ರೆ ಮತ್ತು ಜನ ಬರ್ತಾರೆ ಅಂತ ಒಂದು ನಮ್ಮ ಅನಿಸಿಕೆ.
ಸ್ನೇಹಿತರೆ, ಇದು ನೋಡಿ ಕುದುರೆಮುಖದ ನಾವು ಟೌನ್ ಸಿಟಿಗೆ ಬರ್ತಾ ಇದೀವಿ. ಟೌನ್ ಸಿಟಿಯಿಂದ ನಾವು ಮುಂದೆ ನಾವು ಮಂಗಳೂರು ರೋಡ್ ಅಂದ್ರೆ SK border ರೋಡಿಗೆ ಹೋಗ್ಬಿಟ್ಟು ನಾವು ಹೋಗ್ಬೇಕು. ಇದು ಕುದುರೆಮುಖದ ಬಸ್ ಸ್ಟ್ಯಾಂಡ್. ಮೊದಲೆಲ್ಲ ಏನು ಸ್ಮಾರ್ಟ್ ಸಿಟಿ ತರ ಇತ್ತು ಈ ಕುದುರೆಮುಖ, ಇವತ್ತು ಏನೂ ಇಲ್ಲ ಇಲ್ಲಿ. ಆದ್ರೆ ಆ ಕುದುರೆಮುಖದ ಹಳೆ ದಿನದ ನೆನಪುಗಳು ಕೂಡ ಮತ್ತೆ ಪ್ರತಿಯೊಬ್ಬರಿಗೂ ಕೂಡ ಈ ಕುದುರೆಮುಖಕ್ಕೆ ಬಂದಾಗ ಗೊತ್ತೇ ಗೊತ್ತಾಗುತ್ತೆ. ಮತ್ತೆ ಅದು ಅನುಭವಗಳು ಹಾಗೆ ಆಗ್ತವೆ. ಅಕ್ಕಪಕ್ಕದಲ್ಲಿ ಹಾಳು ಬಿದ್ದ ಮನೆಗಳನ್ನು ಸಹ ನೀವು ನೋಡ್ಬೋದು. ಹಾಗೆ ಶಾಲೆಯನ್ನ, ಆಸ್ಪತ್ರೆಯನ್ನ, ಎಂಪ್ಲಾಯ್ಗಳ ಒಂದು ವಸತಿ ಗೃಹಗಳನ್ನು ಸಹ ನೋಡ್ಬೋದು. ನಾವಿವಾಗ ಗಂಗಡಿ ಕಲ್ಲಿಗೆ ಹೋಗ್ತಾ ಇದೀವಿ ನಮ್ಮ ಸ್ನೇಹಿತರೆಲ್ಲ ಜೊತೆಗೆ. ನಿಜವಾಗ್ಲೂ ಒಂದು ಸುಂದರ ಅನುಭವ ಮತ್ತೆ ಹಳೆಯ ನೆನಪುಗಳನ್ನು ಹೊತ್ಕೊಂಡು ಮತ್ತೆ ಕುದುರೆಮುಖಕ್ಕೆ ಹೋಗೋದು ಮತ್ತೊಂದು ಸಂತೋಷದ ವಿಷಯ ಅಂತ ಈ ಮೂಲಕ ನಿಮ್ಗೆ ಹೇಳಬಲ್ಲೆ. ನಿಮ್ಗೆ ಗಂಗಡಿ ಕಲ್ಲನ್ನ ನೋಡೋಣ ಹೇಗಿದೆ ಗಂಗಡಿ ಕಲ್ಲು, ನಿಮ್ಗೂ ತೋರಿಸುವ ಚಿಕ್ಕ ಪ್ರಯತ್ನವನ್ನ ಮಾಡ್ತೀನಿ.
ಹಸಿರಾಗಿದೆ. ಮೊದಲು ಮೈನ್ಸ್ ಏರಿಯಾ ಇತ್ತು ಅದು, ಕುದುರೆಮುಖ ಐರನ್ ಕಂಪನಿ ಲಿಮಿಟೆಡ್ ಇದು ಮೈನ್ಸ್ ಇತ್ತು. ಈಗ ಬಿಟ್ಟು 20 ವರ್ಷ ಆಯ್ತು. 20 ವರ್ಷ ಮತ್ತೆ ಈಗೇನು ಗ್ರೀನರಿ ಆಗಿದೆ, ಬೆಳ್ಕೊಂಡಿದೆ. ಈಗ ತುಂಬಿ ಹರಿತಾ ಉಂಟು ನದಿ. ಈಗ ನಮ್ಮ ಗೆಳೆಯರು ಬಂದಿದ್ದಾರೆ ಇವತ್ತು ಗಂಗಡಿಕಲ್ಲು ಟ್ರೆಕ್ಕಿಂಗ್ ಹೋಗ್ಬೇಕಂತ, ಮತ್ತೆ ಅವ್ರ ಸಂಗಡಿಗರ ಅಧ್ಯಾಪಕರೆಲ್ಲ ಬಂದಿದ್ದಾರೆ, ಧನ್ಯವಾದಗಳು. ಹಾಗೆ ನಮ್ಮ ಸ್ನೇಹಿತರು ಮಂಜೂರು ಬಂದಿದ್ದಾರೆ. ಇವತ್ತೀಗ ಗಂಗಡಿಕಲ್ ಹೊರಟಿದೀವಿ, ಜೊತೆ ಹೋಗಿ ನೋಡ್ಕೊಂಡ್ ಬರುವ ಎಲ್ಲರೂ. ನಾವು ಕುದುರೆಮುಖದಿಂದ ಈಗ ಗಂಗಡಿಕಲ್ ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ. ಬಹಳ ದಿನಗಳಿಂದ ಬಹಳ ವರ್ಷಗಳ ಸ್ನೇಹಿತರು, ಒಂದೇ ಶಾಲೆಯಲ್ಲಿ ಓದಿದಂತ ನಾವು ಗೆಳೆಯರು. ಹಾಗೆ ಇವರ ಜೊತೆ ಇನ್ನು ಉಳಿದ ಅಧ್ಯಾಪಕರ ಗೆಳೆಯರು ಬಂದಿದ್ದಾರೆ. ಅವ್ರ ಜೊತೆ ನಾವು ಈಗ ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ ಗಂಗಡಿಕಲ್ಲಿಗೆ. ಹೋಗೋ ದಾರಿಯಲ್ಲಿ ನಮ್ಮ ಪ್ರಕೃತಿ ಸೌಂದರ್ಯವನ್ನು ಸವಿತಾ ಹೋಗ್ತಾ ಇದೀವಿ. ಬರುವಾಗ ನಮ್ಮ ಅರಣ್ಯ ವಿಹಾರ ವೆಬ್ಸೈಟ್ ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಇದೆ, ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೊಂಡು ಬನ್ನಿ. ನಮ್ಮ ಕುದುರೆಮುಖಕ್ಕೆ ನೀವು ಬಂದಂತ ID number ತಗೊಂಡು ಕುದುರೆಮುಖ ಅರಣ್ಯ ಇಲಾಖೆ ಬಂದು ನೀವು ಎಂಟ್ರಿ ಹಾಕೊಂಡು ನಂತರ ಇದೇ ರಸ್ತೆಯಲ್ಲಿ ಹೂಗಳಷ್ಟ ಕಾಣ್ತಿಲ್ಲ, ಆದ್ರೂ ಸಹ ಚಂದ್ರಿಕೆ ಅಂತ ಒಂದು ಮರದ ಹೂವಾಗಿದೆ. ಇದು ನಾವು ಇಲ್ಲಿ ಕಾಣ್ತಿದೆ ಬಿಳಿ ಹೂವು, ಇದು ಚಂದ್ರಿಕೆ ಅಂತ ಹೇಳ್ತೀವಿ ನಮ್ಮ ಮಲೆನಾಡು ಭಾಷೆಯಲ್ಲಿ. ಹೂವಾಗಿದೆ. ಮತ್ತೆ ಇದು ಈಗ ಮಳೆ ಬಿಟ್ಟಿರುವ ಕಾರಣ ಯಾವ್ದು ಅತಿಯಾದ ಹೂಗಳು ಆಗಿಲ್ಲ.
ಸ್ನೇಹಿತರೆ, ಇವತ್ತು ನಾವು ಗಂಗಡಿಕಲ್ಲಿಗೆ ಹೋಗ್ತಾ ಇದೀವಿ. ನಾವು 1996ರಲ್ಲಿ ಈ ಕುದುರೆಮುಖ ಶಾಲೆಯಲ್ಲಿ ಓದ್ಬೇಕಾದ್ರೆ ನಮ್ಮ ಸ್ನೇಹಿತರು ಇಲ್ಲಿ ದೇವರಾಜ್ ಇದ್ದಾರೆ, ಜೊತೆಗೆ ಹಿಂದೆ ನಮ್ಮ ಮಂಜು ಇದ್ದಾರೆ. ಸೊ ನಾವೇನ್ ಮಾಡ್ತಿದ್ವು ಅಂದ್ರೆ ಗಂಗಡಿಕಲ್ಲಿಗೆ ಶಾಲೆಯಿಂದ ಹೋಗಿದ್ದು ಮತ್ತೆ ನಾವು ಫ್ರೆಂಡ್ಸ್ ಗಳೆಲ್ಲ ಹೋಗ್ತಾ ಇದ್ವು. ಸೊ ಇದೆಲ್ಲ ಇವಾಗ ಏನಾಗಿದೆ ಅಂದ್ರೆ ರಿಸರ್ವ್ ಫಾರೆಸ್ಟ್ ಆಗಿದೆ. ಸೊ ಫಾರೆಸ್ಟ್ ಆದ್ರಿಂದ ಇಲ್ಲ ತುಂಬಾ ರಿಸ್ಟ್ರಿಕ್ಟೆಡ್ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ವನ್ಯಜೀವಿಗಳು ಜಾಸ್ತಿ ಇರೋದ್ರಿಂದ ಸೊ ರಿಸ್ಟ್ರಿಕ್ಟೆಡ್ ಮಾಡಿದ್ದಾರೆ. ಸೊ ಹಾಗಾಗಿ ಯಾವುದೇ ಪ್ರಾಣಿಗಳು ಪಕ್ಷಿಗಳು ಕಾಣ್ಬೋದು. ನನ್ನ ಮುಂದೆ ನೀವು ಕಾಣ್ಬೋದು, ಹೋಗ್ತಾ ಇದೆ ನೋಡಿ ನವಿಲು. ಸೊ ನವಿಲು ಕೂಡ ಈಗ ಎಲ್ಲ ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ನವಿಲು ಕಾಡು ಪ್ರಾಣಿಗಳೆಲ್ಲ ರಸ್ತೆಗೆ ಬರ್ತಾ ಇದೆ. ನಾವು ತುಂಬಾ ಕೇರ್ಫುಲ್ ಆಗಿ ನಾವು ರಸ್ತೆಯಲ್ಲಿ ಹೋಗ್ಬೇಕಾಗತ್ತೆ, ಯಾಕಂದ್ರೆ ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ತೊಂದರೆ ಮಾಡಬಾರ್ದು. ಅರಣ್ಯ ಇಲಾಖೆ ನಮ್ಗೆ ಇಲ್ಲಿ ಎಂಟ್ರಿ ಕೊಡ್ಬೇಕಾದ್ರೆ ಅವ್ರು ತುಂಬಾ ರೂಲ್ಸ್ ರೆಗ್ಯುಲೇಷನ್ ಮಾಡಿದ್ದಾರೆ. ಇಲ್ಲಿ ಹಲವು ಗ್ರಾಮಗಳು ಮೊದಲೆಲ್ಲ ಇರ್ತಿದ್ರು, ಈಗಲೂ ಕೂಡ ಆ ಗ್ರಾಮಗಳಿದೆ. ಇಲ್ಲಿ ಇದ್ದಂತಹ ಗ್ರಾಮಗಳಲ್ಲಿ ಇದ್ದಂತಹ ಮಕ್ಕಳು ಈ ಶಾಲೆಗೆ ಹೋಗುವಂತ, ನೋಡಿ ಇದು ಕಾಡು ಊರಲ್ಲೂ ಕೂಡ ಶಾಲೆಗೆ ಹೋಗುವಂತ ಮಕ್ಕಳು ಇಲ್ಲಿ ನಿಂತಿದ್ದಾರೆ. ಸೊ ನೋಡ್ಬೋದು ಸ್ನೇಹಿತರು, ಇಲ್ಲೊಬ್ರು ಅಶೋಕ್ ಅಂತ ಇದ್ರು, ಅವರು ಕೂಡ ಇದೇ ಊರಲ್ಲಿ ಹುಟ್ಟು ಬೆಳೆದವರು. ಸೊ ನಾವು ಕೂಡ ಇಲ್ಲಿ ಬಂದು ಹೋಗಿದ್ದು. ಸೊ ನಮ್ ಜೊತೆ ನನ್ನ ಹಿಂದ್ಗಡೆ ನನ್ನ ಮಂಜು ಬರ್ತಾ ಇದ್ದಾನೆ. ನಾವು ಅವರೆಲ್ಲ ಬಹಳ ಸ್ನೇಹಿತರು. ಸೊ ಹಿಂದ್ಗಡೆ ಕಾರಲ್ಲಿ ನಮ್ಮ ಮಾಸ್ಟರ್ಗಳು ಸ್ನೇಹಿತರೆಲ್ಲ ಬರ್ತಾ ಇದ್ದಾರೆ. ಸೊ ಇವತ್ತು ನಾವು ಗಂಗಡಿಕಲ್ಲಿಗೆ ಯಾಕೆ ಹೋಗ್ತಾ ಇದ್ದೀವಿ ಅಂದ್ರೆ, ನಾವು ಆ ದಿನ ಕಂಡಂತಹ ಗಂಗಡಿಕಲ್ಲು ಹೇಗಿತ್ತು, ಇವಾಗ ಹೇಗಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ಸೊ ಯಾಕಂದ್ರೆ ಅವಾಗ ಯಾವುದೇ ರೀತಿ ರಸ್ತೆ ಮಾರ್ಗಗಳಿಲ್ಲ, ಕಾಲು ದಾರಿ ಇತ್ತು. ಪ್ರಾಣಿ ಪಕ್ಷಿಗಳು ತಿರುಗಾಡದಂತಹ ಕಾಲುದಾರಿಯಲ್ಲಿ ನಾವು ಹೋಗ್ತಾ ಇದ್ದೇವೆ. ಇವತ್ತು ಪ್ರವಾಸೋದ್ಯಮ ಇಲಾಖೆಯವರು, ಅರಣ್ಯ ಇಲಾಖೆಯವರು ವ್ಯವಸ್ಥಿತವಾಗಿ ಹಲವು ಸೌಕರ್ಯಗಳನ್ನು ಮಾಡಿದ್ದಾರೆ, ರಸ್ತೆ ಮಾಡಿದ್ದಾರೆ. ಸೊ ಅಲ್ಲಿ ರೂಲ್ಸ್ ರೆಗ್ಯುಲೇಷನ್ಸ್ ಕೆಲವೊಂದು ನಿಯಮಗಳನ್ನ ಅಳವಡಿಸಿದ್ದಾರೆ. ಆ ನಿಯಮ ಪ್ರಕಾರ ನಾವು ಗಂಗಡಿಕಲ್ಲಿನ ಬೆಟ್ಟವನ್ನು ನೋಡಿ ವ್ಯೂ ಪಾಯಿಂಟ್ ಹೋಗ್ಬಿಟ್ಟು ಬರ್ಬೇಕು. ಆಕ್ಚುಲಿ ನಮ್ ಲಕ್ಕಿ ಏನು ಅಂತಂದ್ರೆ, ನಿನ್ನೆ ಮನೆಯೆಲ್ಲ ಬಹಳ ಮಳೆ ಇತ್ತು. ಇವತ್ತು ಆ ಮಳೆಯ ವಾತಾವರಣ ಇದ್ರೂ ಕೂಡ ಮಳೆ ಇಲ್ಲ. ಸೊ ಹಾಗಾಗಿ ನಿಮ್ಗೆ ಸಂಪೂರ್ಣವಾಗಿ ತೋರಿಸುವ ಪ್ರಯತ್ನವನ್ನು ಮಾಡ್ತೀನಿ. ಸೊ ಕುದುರೆಮುಖ ಅನ್ನೋದು ಹಿಂದೆ KIOCL ಏನಿತ್ತು ಕಂಪನಿ, ಸೊ ಆ ಕಂಪನಿಯ ಒಂದು ಭಾಗವಾಗಿ ಪರಿಸರ ಕೂಡ ಬಹಳ ಸುಂದರವಾಗಿತ್ತು. ಆವತ್ತು ನಾವು ಕಂಡಂತಹ ಪರಿಸರ ಅವಾಗ ನಮಗೆ ಕಣ್ಣಿಗೆ ಅಷ್ಟೊಂದು ಏನು ಅನಿಸ್ತಾ ಇರ್ಲಿಲ್ಲ. ಯಾಕಂದ್ರೆ ನಾವು ಡೈಲಿ ನೋಡ್ತಾ ಇರೋದ್ರಿಂದ ಆ ಪರಿಸರ ಅಷ್ಟೊಂದು ಏನು ಅನಿಸ್ತಾ ಇರ್ಲಿಲ್ಲ. ಇವತ್ತು ನಾವು ಸಿಟಿಗೆ ನಾವು ಹೋದ್ಮೇಲೆ ಈ ಪರಿಸರ ಅನ್ನೋದ್ರ ಬಗ್ಗೆ ಒಂದು ಕಾಳಜಿ ಬಂದಿದೆ.
ಪರಿಸರ
ಇರೋದು ಸಾವಿರಾರು ವರ್ಷಗಳಿಂದ ಇರುತ್ತೆ. ನಾವು ಕೆಲವೇ 150 ವರ್ಷಗಳು ಇರ್ತೀವಿ, ಆದ್ರೆ ಪರಿಸರ ಸಾವಿರಾರು ವರ್ಷ ಇರೋದ್ರಿಂದ ಆ ಪರಿಸರ ಹಾಗೆ ಕಾಪಾಡ್ಕೊಂಡು ನಾವು ಸ್ವಚ್ಛತೆ ಕಾಪಾಡ್ಕೊಂಡು ಹೋಗ್ಬೇಕು. ಸೊ ಇವಾಗ ಗಂಗಡಿಕಲ್ಲಿಗೆ ಹೋಗುವಂತ ರಸ್ತೆ ಮಧ್ಯೆ ಕೂಡ ಇದು ಮಂಗಳೂರಿಗೆ ಹೋಗುತ್ತೆ ಆ ರಸ್ತೆ. ಸ್ನೇಹಿತರೆ, ಈ ಒಂದು ಜಾಗ ಏನಿದೆ, ಇಲ್ಲಿ ಭಗವತಿ ಅಂತ ಹೇಳಿ ಒಂದು ದೇವರಿದೆ. ನೀವು ಕುದುರೆಮುಖ ಮತ್ತೆ SK border ಮಧ್ಯದಲ್ಲಿ ಇದಿದೆ. ಪ್ರತಿಯೊಬ್ಬರು ವೆಹಿಕಲ್ ಹೋಗೋರು ನಿಲ್ಲಿಸ್ಬಿಟ್ಟು ಹೋಗ್ತಾರೆ. ಸೊ ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ, ಬಾಲ್ಯದಲ್ಲಿದ್ದಾಗ, ಹೈಸ್ಕೂಲಲ್ಲಿ ಓದ್ಬೇಕಾದ್ರೆ ಈ ಜಾಗಕ್ಕೆ ಮುಕ್ತವಾಗಿ ಹೋಗಿ ಬರ್ತಿದ್ವಿ. ಯಾಕಂದ್ರೆ ಇವಾಗ ತುಂಬಾ ರಿಸ್ಟ್ರಿಕ್ಟೆಡ್ ಮಾಡಿದ್ದಾರೆ, ಇಲ್ಲಿ ಯಾವುದೇ ಪ್ಲಾಸ್ಟಿಕ್ ಆಗಂಗಿಲ್ಲ, ಇಲ್ಲಿ ನಿಲ್ಲಂಗಿಲ್ಲ ಅಂತೆಲ್ಲ ಹೇಳ್ತಾರೆ. ಸೊ ಬಹಳ ಶಕ್ತಿವಂತ ದೇವರು. ಸೊ ನಾವು ಕೂಡ ಅವಾಗೆಲ್ಲ ಬಂದು ನಮಸ್ಕಾರ ಮಾಡಿ ಹೋಗ್ತಾ ಇದ್ದು. ಸೊ ಇವತ್ತು ಕೂಡ ಅದೇ ರೀತಿ ದೇವರ ದರ್ಶನ ಮಾಡ್ಕೊಂಡು ಮುಂದೆ ನಾವು ಗಂಗಡಿಕಲ್ಲು ನೋಡಕ್ ಹೋಗ್ತಾ ಇದೀವಿ. ನಾವು ಮಂಜು ಮತ್ತೆ ದೇವು ಎಲ್ಲ ಹಿಂಗೆಲ್ಲ ಬಂದು ಹೋದಾಗ ಅವತ್ತಿನ ದಿನಗಳ ನೆನಪುಗಳು ಕೂಡ ಇವತ್ತು ನಮ್ಗೆ ಕಾಡುತ್ತೆ. ಸೊ ಅವಾಗೆಲ್ಲ ಹೇಗೆಲ್ಲ ಇತ್ತು, ಎಷ್ಟೊತ್ತು ಬೇಕಾದ್ರೆ ಕೂತ್ಕೊಳ್ತಾ ಇದ್ದು. ಸೊ ಇವತ್ತು ಆ ದಿನಗಳೆಲ್ಲ ಹೇಗೆ ಉರುಳೋಯ್ತು ಅಂತಾನೆ ಗೊತ್ತಾಗಲ್ಲ. ದರ್ಶನ ಮಾಡಿ ನಾವು ಮುಂದೆ ಸಾಗಿದ್ರೆ ಪ್ರತಿಯೊಂದು ಕೂಡ ಒಳ್ಳೆಯ ಒಂದು ಸಂದೇಶ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾವೆಲ್ಲ ಅನ್ಕೊಂಡಿದ್ದು ಅವಾಗ.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಕುದುರೆಮುಖದಲ್ಲಿರುವಂತಹ ಗಂಗಡಿ ಕಲ್ಲಿಗೆ ಬರ್ತಾ ಇದ್ವಿ. ಯಾಕಂದ್ರೆ ಈ ಜಾಗಕ್ಕೆ ಮೊದಲು ನಾವು 2-3 ಸಲ ಬಂದಿದ್ದು, ಅವಾಗ ಈ ಥರ ಯಾವುದೇ ಸಿಸ್ಟಮ್ಯಾಟಿಕ್ ಇರಲಿಲ್ಲ. ಇವತ್ತು ನಮ್ಮ ಸ್ನೇಹಿತರ ಜೊತೆ ಎಲ್ಲ ಬಂದಿದ್ದೀವಿ. ಆ ಗಂಗಡಿ ಕಲ್ಲನ್ನ ಮತ್ತೊಮ್ಮೆ ಇವ್ರಿಗೆ ತೋರಿಸ್ಬೇಕು, ನಾವು ಹೋದಂಥ ದಿನಗಳು ಅನುಭವಗಳು ಹೇಗಿತ್ತು ಅನ್ನೋದ್ರ ಜೊತೆ ಶೇರ್ ಮಾಡ್ಕೋಬೇಕು. ಅವರು ಕೂಡ ಹಲವು ಟ್ರೆಕ್ಕಿಂಗ್ಗಳು ಮಾಡ್ತಾ ಇರ್ತಾರೆ. ನಾವು ಕೂಡ ಟ್ರೆಕ್ಕಿಂಗ್ ಮಾಡಿ ನಿಮಗೂ ಕೂಡ ಟ್ರೆಕ್ಕಿಂಗನ್ನು ತೋರಿಸ್ತೀವಿ ಹೇಗಿದೆ ಅಂತ ಹೇಳಿ. ಸೊ ಇದು ಸುಂದರ ಪರಿಸರದಲ್ಲಿ ಬಹಳ ರೂಲ್ಸ್ ರೆಗ್ಯುಲೇಷನ್ಸ್ ಇದೆ. ಆ ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನ ಫಾಲೋ ಮಾಡಿಕೊಂಡು ಈ ಒಂದು ಟ್ರೆಕ್ಕಿಂಗ್ ಮಾಡಬೇಕು. ನಮ್ಮ ಜೊತೆ ಇವತ್ತು ದೇವರಾಜ್ ಅವರು ಇದ್ದಾರೆ, ಇವತ್ತು ಗೈಡು. ಈ ಲೋಕಲೈಟ್ಸ್ ಆದ್ರಿಂದ ಹಲವು ನಿಯಮಗಳನ್ನ ನಾವು ಪಾಲನೆ ಮಾಡ್ಬೇಕು ಅಂತ ಅವ್ರು ಹೇಳ್ತಾರೆ. ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗೆ ಏನೇನು ಪಾಲನೆ ಮಾಡಬೇಕು ಅಂತ ಅವ್ರು ಹೇಳ್ತಾರೆ.
ಸರ್ ನಮಸ್ತೆ.
ನಮಸ್ಕಾರ.
ನನ್ನ ಹೆಸರು ದೇವರಾಜ್ ಅಂತೇಳಿ, ಗಂಗಡಿಕಲ್ಲು ಹೋಗುವಂಥಕ್ಕೆ ಗೈಡ್ ಆಗಿದ್ದೀನಿ ಸರ್. ನಾವು ಹೋಗುವಂಥ
ಅಂದ್ರೆ ಇಲಾಖೆಯಿಂದ
ಇಲಾಖೆಯಿಂದ ಗೈಡ್ ಆಗಿದ್ದೀವಿ. ಇಲ್ಲಿ ಹೋಗುವಂಥ ರೂಲ್ಸ್ ಹೇಳ್ತೀನಿ ನೋಡಿ. ಪ್ಲಾಸ್ಟಿಕ್ಗಳನ್ನು ನಾವು ಅಲೋ ಮಾಡುವಂತಿಲ್ಲ. ಆಮೇಲೆ ಪಥ ಬಿಟ್ಟು ಹೋಗೋಗಿಲ್ಲ, ಗೈಡ್ ಜೊತೆಗೆ ಇರಬೇಕು. ಆಮೇಲೆ ಇದು ನಮ್ಮ ವಿಶ್ವ ಪಾರಂಪರಿಕ ತಾಣವಾಗಿದೆ ಗಂಗಡಿಕಲ್ಲು. ಆಮೇಲೆ ಇಲ್ಲಿ ಹೋಗುವಂಥ ಪಥ ಒಟ್ಟು ಒಂದು ಸೈಡಿಂದ 4 ಕಿಲೋಮೀಟರ್, ಹೋಗಿ ಬರಲಿಕ್ಕೆ ಒಟ್ಟು 8 ಕಿಲೋಮೀಟರ್ ಆಗುತ್ತೆ. ಮತ್ತೆ ನಿಮ್ಮಲ್ಲಿ ಏನಾರು ಆರೋಗ್ಯ ಸಮಸ್ಯೆ ಏನಾರು ಇದ್ರೆ ತಿಳಿಸ್ಬೇಕು ನಮಗೆ. ಯಾಕಂದ್ರೆ ಮೇಲ್ಗಡೆ ಹೋದ್ಮೇಲೆ ಒಬ್ರಿಗೆ ಸಮಸ್ಯೆ ಆದ್ರೆ ನಾವು ಮತ್ತೆ ಅಲ್ಲಿಗೆ ಸ್ಟಾಪ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಒಬ್ರನ್ನ ನಾವು ಬಿಟ್ಟು ಬರ್ಲಿಕ್ಕೆ ಆಗಲ್ಲ. ಆಮೇಲೆ ನಾವು ಅಲ್ಲಿ ಹೋಗುವಾಗ ಬ್ಲೂಟೂತ್ ಉಪಯೋಗ ಮಾಡೋಗಿಲ್ಲ. ಆಮೇಲೆ ಪ್ಲಾಸ್ಟಿಕ್ ಉಪಯೋಗಿಸೋಂಗಿಲ್ಲ. ನಾವು ತಗೊಂಡೋಗೋ ತಿಂಡಿ ಪ್ಲಾಸ್ಟಿಕ್ ಅಲ್ಲಿ ಇರಬಾರ್ದು, ಆದಷ್ಟು ಸ್ಟೀಲಲ್ಲಿ ನಾವು ಬಳಸ್ಕೋಬೇಕು. ಪ್ರಕೃತಿನ ಜೊತೆಗೆ ಪ್ಲಾಸ್ಟಿಕ್ಕನ್ನ ಮುಕ್ತಗೊಳಿಸ್ಕೊಂಡು ನಾವು ಹೋಗ್ಬೇಕು. ಹಾಗೆ ನಿಮ್ಮ ಪರಿಚಯಗಳನ್ನು ನನಗೆ ತಿಳಿಸ್ಕೊಡ್ಬೇಕೀಗ. ಸರ್ ತಮ್ಮ ಹೆಸರು?
ನನ್ನ ಹೆಸರು ನೀಲ್ಕಂಠ ಅಂತ ಹೇಳಿ.
ಸರ್ ತಮ್ಮ ಹೆಸರು?
ಹೆಸರು ರಾಜಪ್ಪ ಅಂತ ಹೇಳಿ, ಚಿಕ್ಕಮಗಳೂರಿಂದ ಬಂದಿದೆ.
ಸರ್ ಹಾಂ ಸರ್ ಸರ್
ಸಂತೋಷ್, ಚಿಕ್ಕಮಗಳೂರು. ಶಶಿಧರ್ ಅಂತ ಹೇಳಿ, ಚಿಕ್ಕಮಗಳೂರು. ಓಂಕಾರಪ್ಪ ಅಂತ ಹೇಳಿ, ಚಿಕ್ಕಮಗಳೂರು.
Okay sir.
So Chandrasudha YouTube channel.
ಹ್ಞೂ ಸರ್, ನಮ್ಮ ಇದರಲ್ಲಿ ಗೈಡ್ ಆಗಿ ನಾನೊಂದು ಪದ ಹೇಳ್ತೀನಿ, ನೀವು ಅದಕ್ಕೆ ನಮ್ಮ ಜೋಶಿಗೋಸ್ಕರ ಬಂಬಡಿ ಬಮ್ ಬಂಬಡಿ ಬಮ್ ಬಂಬಡಿ ಬಮ್. ಓಕೆ ಜೋಶ್, ಎಂಜಾಯ್.
ಹಿಂದಿ ಅಲ್ವಾ ಅದು?
ಸರ್ 1 ಕಿಲೋಮೀಟರ್ ಅಷ್ಟೇ, ಮತ್ತೆ ವ್ಯೂ ಪಾಯಿಂಟೇ. ನೀವು ಎಲ್ಲ ಫೋಟೋಸ್ ಮಾಡ್ಕೊಂತ ಹೋಗ್ಬೋದು. ಫಾರೆಸ್ಟ್ ಏರಿಯಾನು ಕಮ್ಮಿ ಇದೆ, ಹಾಗಾಗಿ ಚಾರಣಿಗರು ತುಂಬಾ ಬರ್ತಾ ಇದ್ದಾರೆ ನಮ್ಮ ಕುದುರೆಮುಖ ಗಂಗಡಿಕಲ್ಲು ಎಲ್ಲ ನೋಡ್ಲಿಕ್ಕೆ.
ಟೂರಿಸಂ ಇದರಲ್ಲಿ
ನಾವು ಸ್ಕೂಲ್ ಟೈಮ್ 96 97, 96. ಹಾ ಹಾ ದಾರಿ ರೋಡ್ ಇರ್ಲಿಲ್ಲ.
ನಾವು
ಗುಡ್ಡ ಹತ್ಕೊಂಡು ಹೋಗಿದ್ದು. ಆವಾಗ ದಾರಿ ಎಲ್ಲಿತ್ತು ಈ ಕಾಡಿನ ಆಚೆ ಕಡೆಗೆ. ಈಗ ರೋಡಿಗೋಸ್ಕರ ಇದು ಸೈಡಿಂದ ಮಾಡಿದ್ದಾರೆ, ರೋಡ್ ಮಾಡಿದ್ದು. ಹಾ, ಮೊದಲು ರಸ್ತೆ ಏನಿಲ್ಲ, ಪ್ರಾಣಿಗಳು ಓಡುವಂತ ದಾರಿಯಲ್ಲಿ ಮನುಷ್ಯ ಓಡೋಕ್
ಸ್ಟ್ರೈಟ್ ಹೋಗಿ ಹತ್ತಿದ್ದು.
ಸ್ಟ್ರೈಟ್ ಇಲ್ಲಿ ಮೇಲ್ಗಡೆಯಿಂದ ಹೋಗಿ ಇಲ್ಲಿ ಜಾಯ್ನ್ ಆಗ್ತಿದ್ವಿ ಗುಡ್ಡಕ್ಕೆ. ಮತ್ತೆ ಕಾಡಿನ ಪಕ್ಕದ ಏನು ಗುಡ್ಡ ಇದೆ ಅದೇ ದಾರಿ. ಹಾ, ಹೇಗೆ ಹೀಗೆ ಜಿಗ್ಜಾಗ್ ಆಗಿ ದಾರಿ ಇರ್ಲಿಲ್ಲ, ಪ್ರಾಣಿಗಳು.
ವಿಶ್ವ ಪಾರಂಪರಿಕ ತಾಣಗಳಲ್ಲಿ ಮತ್ತೆ ವಿಶ್ವ ಪರಿಸರ ಏನಿದೆ ಅದು ತುಂಬಾ ಒಳ್ಳೆ ಪರಿಸರ ಮತ್ತೆ ಸ್ವಚ್ಛವಾದ ಪರಿಸರ ಅಂತೇಳಿ ಚಿಕ್ಕಮಗಳೂರು ಜಿಲ್ಲೆನ ಈಗಾಗಲೇ ಘೋಷಣೆ ಮಾಡಾಗಿದೆ. ಹಾಗಾಗಿ ಈ ಚಿಕ್ಕಮಗಳೂರು ಜಿಲ್ಲೆಗೆ ಒಳ್ಳೆ ಪರಿಸರ ಇರೋದ್ರಿಂದ ತುಂಬ ಜನ ಚಾರಣಿಕರು ಬರ್ತಾರೆ, ಇಲ್ಲಿ ಟ್ರೆಕ್ಕಿಂಗ್ ಬರ್ತಾರೆ. ಸೊ ನಾವು ಸಾಮಾನ್ಯವಾಗಿ 5 ವರ್ಷ ಇಲ್ಲಿದ್ದಾಗ ಇದ್ರ ಬಗ್ಗೆ ಅಷ್ಟೊಂದು ಮಹತ್ವ ಗೊತ್ತಿರಲಿಲ್ಲ. ಸೊ ಇತ್ತೀಚೆಗೆ ಏನು ಟೂರಿಸ್ಟು ಎಲ್ಲ ಬರೋಕೆ ಸ್ಟಾರ್ಟ್ ಮಾಡಿದ್ರು, ಇದರಿಂದ ಪರಿಸರದ ಬಗ್ಗೆ ಇರುವಂಥ ಕಾಳಜಿ ಮತ್ತು ವಿಚಾರಗಳನ್ನೆಲ್ಲ ತುಂಬ ಜನಗಳಿಗೆ ಗೊತ್ತಾಯಿತು.
ನಿನ್ನೆ
ಹಾಂ,
ಹೋಗಿ.
ಹಾಂ, ಅದೇನೆ ಹೋಗ್ತಿದ್ದಾರಲ್ಲ
ಅಲ್ಲಿ ಕಾಣ್ತೀಯ ನಾವಲ್ಲ, ನಾವು ನೆಟ್ಟಿಗೆ ಹತ್ತಿದ್ದು ಅವಾಗೆ.
ನೆಟ್ಟಗೆ.
ಮಟ್ಟಿಗೆ ಈ ರೋಡ್ ಎಲ್ಲಿತ್ತು? ಇಷ್ಟು ಇರ್ಲಿಲ್ಲ
ಎಲ್ಲ ರೋಡ್ ಇರಲಿಲ್ಲ ಅವಾಗೆ.
ಈ ರೋಡ್ ಇಲ್ಲ, ಇದು ದಾರಿನೇ.
ದಾರಿ, ಆದ್ರೆ ಅಷ್ಟು
ಅವಾಗ ಹೇಗೆ ಹೋಗ್ತೀವಿ ಅಂದ್ರೆ ನಾವು ಕಾಡಲ್ಲಿ ಹೋಗ್ತೀವಿ.
ಇಲ್ಲಿ ಹೇಳಿ ಅಲ್ಲಿ ಹೋಗ್ತಿದ್ದಾರೆ ನೋಡಿ.
ಅವಾಗ ಮೊದಲೇ ಚೆನ್ನಾಗಿ ಕಾಣೋದು ಫಾಲ್ಸ್, ನೀರು ಮಳೆ ಜಾಸ್ತಿ ಇತ್ತಲ್ಲ ಆ ಕಾಡೊಳಗೆ, ಇವತ್ತು ಸ್ವಲ್ಪ ಕಾಣ್ತದೆ ನೋಡಿ.
ಹಾಂ,
ಈಗ ಗಂಗಡಿಕಲ್ಲು 1 ಕಿಲೋಮೀಟ್ರ್ ಬಂದಿದ್ದೀವಿ. ಇಲ್ಲಿ ನಮ್ಮ ಕೈ ತೋರಿಸ್ತಿದ್ದೀವಿ ನೋಡಿ, ನಾವು ಅದೇ ಚಾರಣ ಪಥದಲ್ಲಿ ಹೋಗ್ಬೇಕು. ಅದು ಸ್ವಲ್ಪ ತುಂಬಾ ಇಳಿಜಾರು ಮತ್ತೆ ಹತ್ತೋಗ್ಬೇಕು, ಬರುವಾಗ ಇಳಿದು ಬರಬೇಕು.
ಮಧ್ಯೆ ಹೋಗ್ಬೇಕು ಅವಾಗ.
ಇಲ್ಲ, ಸೈಡಿಂದ ಗುಡ್ಡ ಸೈಡ್ ಕಾಡೇ ಹೋಗಿದ್ರೆ ಪಕ್ಕದಲ್ಲಿ ರಸ್ತೆ ಇದೆ. ಮೊದಲು ಕಾಲ್ದಾರಿ ಇತ್ತು, ಈಗ ರಸ್ತೆ ಮಾಡಿದೆ ಅರಣ್ಯ ಇಲಾಖೆಯಿಂದ. ಅದ್ರ ಪಕ್ಕದಲ್ಲಿ ನೋಡಿ, ಕಾಡು ಮಧ್ಯದಲ್ಲಿ ಒಂದು ಇದುಂಟು, ಜಲಪಾತ ಬರೋದು. ಅಲ್ಲಿಗೆ ಅಲೋ ಇಲ್ಲ, ಬಟ್ ದೂರದಿಂದ ನಾವು ಕಣ್ ತುಂಬಾ ಸವಿಬೋದು ನೋಡಿ. ಈ ಮಳೆಗಾಲದಾಗ ಮಾತ್ರ ಕಾಣುತ್ತೆ, ಬೇಸಿಗೆಯಲ್ಲಿ ನೀರಿರಲ್ಲ. ಇವಾಗ ನೋಡಿ ನೋಡ್ಬೋದು. ಇದೇ ಪಥ ನಮ್ದು. ನಮ್ಮ ಸ್ನೇಹಿತರ ಜೊತೆ ಹೋಗ್ತಾ ಇದೀವಿ.
30 ವರ್ಷದ ಹಿಂದೆ.
ನಾವು ಶಾಲೆಯಲ್ಲಿ ಓದುವಾಗ ಒಟ್ಟಾಗಿ ಬರ್ತಾ ಇದ್ವಿ. ಆವಾಗ ಕಾಲ್ದಾರಿ, ಇಲ್ಲಿ ನಮಗೆ ಗಂಗಡಿಕಲ್ಲಲ್ಲಿ ಯಾವುದೇ ಇದಿರ್ಲಿಲ್ಲ. ಏನು ಶಾಲೆಯಿಂದ ಹೋಗ್ಬೇಕು, ಅರಣ್ಯ ಇಲಾಖೆದು ಪರ್ಮಿಷನ್ ಇದ್ದು ಮೊದಲು ಇಷ್ಟೆಲ್ಲ ಸ್ಟ್ರಿಕ್ಟ್ ಆಗಿರ್ಲಿಲ್ಲ. ಇವಾಗ ಅರಣ್ಯ ಇಲಾಖೆ ಅರಣ್ಯ ವಿಹಾರದಲ್ಲಿ ಆನ್ಲೈನ್ ಬುಕ್ ಮಾಡಿ ಆನ್ಲೈನ್ ಪೇಮೆಂಟ್ ಮಾಡಿಕೊಂಡು ಮತ್ತೆ ಅರಣ್ಯ ಇಲಾಖೆ ನಮ್ಮ ಕುದುರೆಮುಖಕ್ಕೆ ಸಹ ಬಂದು ಇಲ್ಲಿ ಬಂದು ID number ತೋರಿಸಿ, ಮತ್ತೆ ಪಾನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಇದ್ರೆ ತೋರಿಸಿ ಲೋಕಲ್ ಗೈಡ್ ಜೊತೆಗೆ ಚಾರಣ ಮಾಡಬೇಕು. ಈಗ ಅದರಿಂದ ತುಂಬ ಏನು ಅನುಕೂಲ ಆಗಿದೆ ಅಂದರೆ, ಬಂದಂಥ ಚಾರಣಿಗರು ಯಾವುದೇ ಥರದ ಮಿಸ್ಗೈಡ್ ಆಗಲ್ಲ, ಮತ್ತು ಹೋಗುವಂಥ ದಾರಿ ಹೋಗಿ ವಾಪಸ್ ಬರುವಾಗ ಯಾವುದೇ ಥರ ತೊಂದರೆ ಆಗಲ್ಲ. ಮೊದಲು ಹೇಗೆ ಆಗ್ತಿತ್ತು ಅಂದರೆ ಯಾವುದೇ ಗೈಡ್ ಇರಲಿಲ್ಲ, ಏನಿಲ್ಲ, ಮಿಸ್ಗೈಡ್ ಆಗ್ತಾ ಇತ್ತು. ಅವರು ಹೋದಾಗ ತುಂಬ ಜನ ಮಿಸ್ ಆಗಿ ಕಾಡಲ್ಲಿ ಒಂದೊಂದು ದಿನ 2 ದಿನ ಕಳೆಯುವಂಥ ದಿನದಿಂದ ತುಂಬ ಜನಕ್ಕೆ ಪ್ರಾಣಹಾನಿ ಸಹ ಆಗಿದೆ. ಹಾಗಾಗಿ ಈ ಇರುವಂಥ ಸಿಸ್ಟಮ್ ಚೆನ್ನಾಗಿದೆ. ಯಾಕಂದರೆ ಬೆಳಗ್ಗೆ ಎಂಟ್ರಿ ಆಗ್ತೀವಿ, ಸಂಜೆ ಎಕ್ಸಿಟ್ ಆಗ್ತೀವಿ, ಹಾಗಾಗಿ ಯಾವುದೇ ಥರದ ತೊಂದರೆ ಇಲ್ಲ.
ಈಗ ಬಂದಿದ್ದಲ್ಲ ಅಂಗಡಿಕಲ್ಲ ಸ್ಕೂಲ್ ಲೆವೆಲ್ ಬಂದಿದೆ.
ಹಾಂ, ಸ್ಕೂಲ್ ಲೆವೆಲ್ ಬಂದಿದೆ ಎಲ್ಲರೂ ಒಟ್ಟಾಗಿ.
ಅಷ್ಟು ಎಷ್ಟು ಜನ ಅಂದ್ರೆ ಹಂಗೆ ಇಲ್ಲ ಅದು, ಯಾಕಂದ್ರೆ ಅಷ್ಟು ಮಿಂಗಲ್ ಆಗಿದ್ದು ಒಂದು.
ಹ್ಞೂ, ಆವಾಗ ನಮ್ಮ ಬಿಳಗಲ್ಲು ವಿಜೇಂದ್ರ, ನಾನು, ಆಮೇಲೆ ನಲ್ಲಿಬಿಡಲ್ಲಿ ವಿಶ್ವನಾಥ್ ಅಂತಿದ್ದ.
ಹಾ ಹಾ ಹಾ
ನಾವು ಮೊದ್ಲು ಹೋಗಿ ಟಾಪ್ ಹತ್ತಿದ್ದು.
ಹಾ ಹಾ
ನಮಗೆ ದಾರಿ ಗೊತ್ತಿಲ್ಲ, ಒಟ್ಟು ಗುಡ್ಡ ಹತ್ತದ ಒಂದೇ.
ಮಾಸ್ಟರ್ ಇದ್ರು, ಎಲ್ಲರೂ ಇದ್ರು, ಹೋಗಿ.
ಹಾ
ಅಂದ್ರೆ ಅವಾಗ ಹೆಂಗಿತ್ತು ಅಂದ್ರೆ, ನಾಳೆ ಪಿಕ್ನಿಕ್ ಅಂತಂದ್ರೆ ಇಡೀ ಸ್ಕೂಲಲ್ಲಿ ಪ್ರತಿಯೊಬ್ರು ಬರ್ಬೇಕಿತ್ತು,
ಹಾ ಹಾ ಹೌದು.
ಅಲ್ಲ, ಬರ್ಬೇಕಿತ್ತು ಅನ್ನೋಕ್ಕಿಂತನೂ
ಪ್ರತಿಯೊಬ್ರು ಬರ್ತಾ ಇದ್ದು.
ಹ್ಮ್ ಬಾ.
ಎಲ್ಲರೂ ಭಾಗವಹಿಸಿದ್ರ ಆಮೇಲೆ ಇನ್ನೊಂದು ಏನಾಗ್ತಿತ್ತಾ, ಪಿಕ್ನಿಕಲ್ಲಿ ಏನ್ ಮಜಾ ಅಂದ್ರೆ ಎಲ್ಲ ಮನೆಯಿಂದ ಬುತ್ತಾರೆ ನೋಡು, ಟಿಫನ್ಸ್ ನಮ್ದು ಮೊಸರನ್ನ, ಒಬ್ಬೊಬ್ರು ಒಂದೊಂದು ರೀತಿ.
ಹಾ ಹ್ಮ್ ಹಾ ಟಿಫನ್ ಹೌದು, ಬುತ್ತಿ. ಹಾ ಒಬ್ಬೊಬ್ರದ್ದು ಒಂದೊಂದು ಏನು. ಹ್ಮ್
ಅದನ್ನ ತಿನ್ನೋಷ್ಟೊತ್ತಿಗೆ ಹೊಟ್ಟೆ ಹಸ್ದೈತಲ್ಲ, ಫಸ್ಟಿಗೆಲ್ಲ ಬೇಡ ಬೇಡ ಅಂತ, ಮೇಲ್ಗಡೆ ಹೋದ್ಮೇಲೆ ಎಲ್ಲ ಎಲ್ಲ ಬರ್ತಿದ್ವಿ.
ಹಾ ಲಾಸಿ ಎಲ್ಲದೂ ಬೇಕಾಯ್ತು. ಹ್ಮ್
ಸಾಮಾನ್ಯ ಒಂದ್ ಕ್ಲಾಸಲ್ಲಿ 70-80 ಜನ ಇದ್ದು ಕುದುರೆಮುಖದಲ್ಲಿದ್ದಾಗ.
ಎಪ್ಪತ್ತಿರ್ಲಿಲ್ಲ,
ಆ ಒಂದು ಕ್ಲಾಸಲ್ಲಿ
30, 36 ಜನ, 32 ಜನ.
ಟೋಟಲ್ ಒಂದು 60 ಜನ ಬಂದಿದ್ದು.
ಹಾಂ, AB ಒಂದು
ಹ್ಮ್ ಹಾ AB ಇತ್ತಲ್ಲ ಒಂದೊಂದು ಕ್ಲಾಸಲ್ಲಿ ಅವಾಗ 61 70 ಇದ್ವಿ.
70 ಇದ್ದೇ ಇತ್ತು.
ಹಾ 29ರಿಂದ 30
ನಾನು, ಮಂಜು, ದೇವರಾಜು ಸಾಮಾನ್ಯವಾಗಿ ಈ ಗಂಗಡಿ ಕಲ್ಲಿಗೆ ಬಂದು 30 ವರ್ಷಗಳೇ ಕಳೆದಿರ್ಬೋದು. ಯಾಕಂದ್ರೆ ನಾನು 9th, ಇವರೆಲ್ಲ 10th ಇದ್ರು.
ವಿದ್ಯಾಭ್ಯಾಸಕ್ಕೆ.
ಆವಾಗ ದೇವರಾಜು 8th ಇದ್ರು ಅನ್ಸುತ್ತೆ.
ಹೌದು.
ಸೊ ಅವಾಗ ನಾವು ಈ ಒಂದು ಗಂಗಡಿ ಕಲ್ಲಿಗೆ ಬಂದಾಗ ಅವಾಗಿನ ವಾತಾವರಣ ಬಹಳ ಚೆನ್ನಾಗಿತ್ತು, ಬಾಲ್ಯದಲ್ಲಿದ್ದು ಬಹಳ ಚೆನ್ನಾಗಿತ್ತು. 30 ಒಂದು ಕ್ಲಾಸಲ್ಲಿ 30-40 ಜನ ಇರ್ತಾ ಇದ್ದು.